Mister and Missus
Rocking couple. So ಇದು ಅಷ್ಟೇ ಅವತ್ತೇನೆ ಗಂಧದ ಗುಡಿ ಇವೆಂಟಲ್ಲೇ ಅವತ್ತೇನೆ ತೆಗೆದಿದ್ದು. ಸೊ ಯಶ್ ಸರ್ ಮತ್ತೆ ರಾಧಿಕಾ ಪಂಡಿತ್ ಮ್ಯಾಮ್ ಬಂದರು. ಸೊ ಹೋದೆ ಅವ್ರ ಹತ್ರ ಫಸ್ಟು. ಯಶ್ ಸರ್ ಎಲ್ರಿಗೂ ಎಲ್ ಇದ್ದವ್ರಿಗೆ ಎಲ್ರಿಗೂ ಗ್ರೀಟ್ ಮಾಡ್ಕೊಂಡು ಬಂದರು. ಯಶ್ ಸರು ಬಂದರು, ನೋಡಿದ್ರು, ಹಾಯ್ ಅಂದರು. ನಾನು ಹಿಂಗೆ ನೋಡು ಹಿಂಗಂದ್ರು. ಆಮೇಲೆ ಹಾಯ್, ತುಂಬ ಖುಷಿ ಆಯಿತು ನಿಮ್ಮನ್ನಲ್ಲಿ ಭೇಟಿಯಾಗಿ ಅಂದರು. ತುಂಬ ಚೆನ್ನಾಗಿದೆ Kantara, I mean I'm I am very proud ಅಂದರು. ಆಮೇಲೆ ಹೋದೆ, ಫೋಟೋ ಬೇಕಿತ್ತು, ಇಬ್ಬರ ಜೊತೆನೂ ಫೋಟೋ ಬೇಕಿತ್ತು ಅಂತ ಹೋದೆ. ಆವಾಗ ಇಂಟ್ರಡ್ಯೂಸ್ ಮಾಡಿಸಿದ್ರು ರಾಧಿಕಾ ಪಂಡಿತ್ ಮ್ಯಾಮ್ಗೆ, ಇವರೇ ಕಾಂತಾರ ಸಿನಿಮಾ ಆ್ಯಕ್ಟ್ರೆಸ್ ಲೀಡ್ ಮಾಡಿರೋದು. ಆ್ಯಂಡ್ ಆಮೇಲೆ ಹೇಳಿದ್ರು, ನಿಮ್ಮ ತಂದೆಯವ್ರನ್ನ ಕೂಡ ಕೇಳಿದೆ ಅಂತ ಹೇಳಿ ಅಂತ. ಅವರು ಕಳ್ಳರ ಸಂತೆ ಅಂತ ಒಂದು ಸಿನಿಮಾ ಮಾಡಿದ್ರು ಅಗ್ನಿ ಶ್ರೀಧರ್ ಸರ್ ಇದ್ರ ಜೊತೆ. ಅವಾಗ ನಿಮ್ಮ ತಂದೆನ ತುಂಬ ಮೀಟ್ ಮಾಡಿದ್ದೆ, ಸೊ ಕೇಳಿದೆ ಅಂತ ಹೇಳಿ ಅಂದರು. ಆಮೇಲೆ ಇನ್ನೊಂದು ವಿಷಯ ಅಂದರೆ, ನಮ್ಮ ಯಶ್ ಸರ್ ಹೇಳಿದ್ದು, ನನ್ಗೆ ಇನ್ನೊಂದು ತುಂಬ ದೊಡ್ಡ ಖುಷಿ ಅಂದರೆ, ನಮ್ಮ ಕನ್ನಡದ ಹುಡುಗಿರು ಇಷ್ಟು ದೊಡ್ಡ ಮಟ್ಟಕ್ಕೆ ನೀವು ಬೆಳೀತಾ ಇದ್ದೀರಾ ಅನ್ನೋದು ನಂಗೆ ತುಂಬ ಖುಷಿ ಆಗ್ತಾ ಇದೆ ಅಂದರು. ಸೊ ನನಗದೊಂದು ಸ್ಟಾರ್ಲಿಟ್ ಡೇ ಅವತ್ತು, ನಂಗೆ ತುಂಬ ಖುಷಿ ಆಯ್ತು. ಅಂದರೆ ಯಶ್ ಸರ್, ರಾಧಿಕಾ ಪಂಡಿತ್ ಮ್ಯಾಮು ಅಷ್ಟೇ ಅದೇ ಹೇಳಿದ್ರು, ಅಂದರೆ I am very proud, Kantara ಅನ್ನೋ ಸಿನಿಮಾ ಇಷ್ಟು ಒಂದು ಹೆಸರು ಮಾಡ್ತಾ ಇದೆ ಇವತ್ತು ಅಂತ, I am very proud ಅಂತ. ಸೊ
ಸೊ ನಿಮ್ಮ ಸೆಲೆಬ್ರಿಟಿ ಕ್ರಶ್ ಯಾರು?
ನನಗೆ ಯಶ್ ಸರ್ ಮತ್ತು Radhika Pandit ma'am ತುಂಬ ಇಷ್ಟ.
Yash sir. Oh super. Yash sir, Radhika Pandit. But ನೀವು ರಾಕಿ ಭಾಯ್ ಅಂತ ಕರೆಯೋಂಗೆ ಇಲ್ಲ, ಇವ್ರ ಹೆಸರು ರಾಕಿ ಭಾಯ್ ಆಗ್ಬಿಡ್ತಾರೆ
ಏ ಚಾನ್ಸೇ ಇಲ್ಲ.
ರಾಕಿ ರಾಕಿ ಅಂತ ಕರಿತೀನಿ
ಅವಾಗ.
ಅಲ್ಲ, ಇವಳಂತಲ್ಲ, ಯಾರು ರಾಕಿ ಭಾಯ್ ಅಂತ ಕರೆಯಂಗಿಲ್ಲ.
ಓ ಹಂಗೆ. ಮದುವೆ ಆದ್ಮೇಲೂ ಲೈಟ್ ಹತ್ತಿ ಹತ್ತಿ ಉರಿತಾ ಇದೆ.
ಅಲ್ಲ.
ಫೋಕಸ್. ಓಕೆ, ಯಾವ ಥರ ಭೇಟಿ ಮಾಡಿದ್ದೀರಾ ಯಶ್ ಅವ್ರನ್ನ?
ಇಲ್ಲ, ನಾನು ಒಂದ್ಸತಿನೂ ಭೇಟಿ ಮಾಡಿಲ್ಲ.
ಹಾಂ. ಹ್ಞೂ
ಇನ್ಫ್ಯಾಕ್ಟ್ ನಮ್ಮ ದಿಯಾ ಸಿನಿಮಾಗೆ ರಾಕ್ ಇವ್ರು ರಾಕಿ ಅಂತಿದೆ. ಇನ್ ಇನ್ಫ್ಯಾಕ್ಟ್ ನಮ್ಮ ದಿಯಾ ಸಿನಿಮಾಗೆ
ಅಲ್ಲೂ ನಾನೇ ಇದ್ದೀನಿ.
ಹ್ಞೂ ಹ್ಞೂ
ಯಶ್ ಸರು ಬೈಟ್ಸ್ ಎಲ್ಲ ಕೊಟ್ಟಿದ್ರು, ಮತ್ತೆ ನಮ್ಮ ಸಿನಿಮಾನೂ ನೋಡಿದಾರಂತೆ ಯಶ್ ಸರ್, ರಾಧಿಕಾ ಮ್ಯಾಮು.
ಹ್ಞೂ
ಒಂದ್ಸತಿ ಸೋಷಿಯಲ್ ಮೀಡಿಯಾದಲ್ಲಿ ರಾಧಿಕಾ ಮ್ಯಾಮ್ ಮೆಸೇಜ್ ಮಾಡಿದ್ರು.
ಹಾಂ, ಇನ್ಸ್ಟಾಗ್ರಾಮಲ್ಲಿ.
ಸೊ I was ಹಾಂ ಇನ್ಸ್ಟಾಗ್ರಾಮಲ್ಲಿ ಮಾಡಿದರು.
ಹಾಂ ಹಾಂ
So I was so happy on that day. ಅಬ್ಬಾ, ನನ್ನ ಫೇವ್ರೆಟ್ ಆ್ಯಕ್ಟರ್ಸು ಈ ಥರ ನಮ್ಮ ಸಿನಿಮಾಗೆ ಅಥವಾ ನನ್ನ ಡೈರೆಕ್ಟಾಗೆ ಈ ಥರ ಎಲ್ಲ ಅಪ್ರಿಷಿಯೇಟ್ ಮಾಡ್ತಾರಲ್ಲ ಅಂತ ಖುಷಿ ಆಯಿತು.
ಹ್ಞೂ ಹೌದು ಹೌದು ಹೌದು. ಹ್ಞೂ ಸೂಪರ್, ಖುಷಿ ಆಗತ್ತೆ. ಹಾಂ, ನೀವು ಯಶ್ ಅವರು ನಿಮ್ಮ ಕ್ರಶ್ ಅಂತ ಹೇಳಿದ್ರಿ.
ಹ್ಞೂ
ಯಶ್ ಅವ್ರ ಜೊತೆ ಸಿನಿಮಾ ಏನಾದರೂ ಆಫರ್ ಏನೋ ಬಂದಿದೆ ಅಂತ ರೂಮರ್ಸ್ ಓಡಾಡ್ತಿದೆ, ನೀವು ಯಶ್ ಅವ್ರ ಸಿನಿಮಾ ಮಾಡ್ತಿದ್ದೀರಾ ಅಂತ, ಹೌದಾ?
ಹಂಗಾಗೋಗ್ಲಿ, ನಾನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ, ಹಂಗೆ ಆಗ್ಲಿ. ನಾನು I manifest a lot. ಅಂದರೆ ಎಷ್ಟು ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂದರೆ, ಆ ಹಿಂಗಾಗೋದ್ರೆ ಎಷ್ಟು ಚೆನ್ನಾಗಿರುತ್ತೆ, ಹಿಂಗಾಗ್ಬಾರ್ದಾ ಹಿಂಗಾಗ್ಬಾರ್ದ, ಜೊತೆ ಕನ್ಸುಗಳೆಲ್ಲ ಬರ್ತಾ ಇರುತ್ತೆ ನನಗೆ ದಿನ.
ಹ್ಞೂ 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 ಆಲ್ರೆಡಿ ಸ್ಟೋರಿ ಕೇಳಿದ್ದೀರಂತೆ, ಫೋಟೋಶೂಟ್ ಕೂಡ ಆಗಿದೆಯಂತೆ, ನಮಗೊಂದೆರಡು ಫೋಟೋ ಸಿಕ್ತು.
ಆ್ಯಕ್ಚುಲಿ ಟ್ವೆಂಟಿ
ಅವಳೊಂದು ಪಾಯಿಂಟ್ ಹೇಳಿದ್ಲು, ನೀವು ಮರ್ತೋದ್ರಿ.
ಹಾಂ ಹಾಂ
ತುಂಬ ಕನಸುಗಳು ಕಾಣ್ತಾ ಇರ್ತೀನಿ.
ಹಾಂ ಇಲ್ಲ, ನಾವು
ಆ ಕನಸು ನನಸಾಗತ್ತೆ, I know. ಇಲ್ಲ, ನಾನು ಆ್ಯಕ್ಚುಲಿ ಇವಾಗ ಕಮಿಂಗ್ ಡೇಸ್ ನನ್ನ ಬರ್ತ್ಡೇ ಬರ್ತದೆ, ಸೊ ಬರ್ತ್ಡೇಗೆ ಅನೌನ್ಸ್ ಮಾಡೋಣ ಅಂತ ಅನ್ಕೊಂಡು.
ನಿಮ್ಮ ರೂಮರ್ಸ್ ಅಂತ ನೋಡಿದಾಗ ಹ್ಞೂ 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 ಅವಾಗ ಇದು ಸೂಪರ್. ಅದೇ ನಮಗೆ ಕೆಲವೊಂದು ಫೋಟೋ ಸಿಕ್ತು, ಬಟ್ ಅದನ್ನ ಈಗಲೇ ಅನೌನ್ಸ್ ಮಾಡ್ಬಿಡ್ತೀವಿ ನೋಡಿ ನಿಮ್ಮ ನೆಕ್ಸ್ಟು ಸಿನಿಮಾ. ಹಾಂ
ಅಯ್ಯೋ, ಏ ಇಷ್ಟೆಲ್ಲ ಇಲ್ಲಿ ಇರಬಾರ್ದು, ಯಾಕಂದ್ರೆ ರಾಧಿಕಾ ಪಂಡಿತ್ ಮ್ಯಾಮ್ ಅವ್ರದೇ ಚಂದ, ನಂದು ನಮ್ ರಾಖಿದೇ ಚಂದ.
ಓಕೆನಾ? ಆಮೇಲೆ ಇನ್ನೊಂದು ಯಾವುದೋ ಇದು ಯಶಿ ಅಂತ ಯಾವುದೋ ಮೂವಿ ಮಾಡ್ತೀರಂತೆ. ಹಾಂ
ಇದನ್ನ ಯಾರ ನೋಡ್ಬಿಟ್ರೆ ಅಷ್ಟೇ ನನ್ನನ್ನ ಒದ್ದೋಡಿಸ್ತಾರೆ.
ಓಕೆ. ಆಮೇಲೆ ಇನ್ನೊಂದು ಯಾವುದೋ ಇದೆ,
ಓ ಗಾಡ್, ಇದೇನಿದು ಹಿಂಗ್ ಮಾಡಿದ್ರೆ ಕೆ ಜಿ ಎಫ್ ತ್ರೀ ಅದನ್ನೆಲ್ಲ ನೀವೇನಕ್ಕೆ ನನ್ನ ಬರ್ತ್ಡೇಗೆ ಮಾಡ್ಬೇಕು ಅಂತ ಹೇಳಿದ್ರಿ?
ಕೆ ಜಿ ಎಫ್ ತ್ರೀ ಮಾಡ್ತಿದ್ದೀರಾ ಅಂತ. So K G F three ಬರ್ತಿದೆ
Oh god, this is like crazy. ನಂಗೆ ಕಳ್ಸಿದೆ ನಾವು ನೋಡುವ.
ಇದು. ಹಾಂ
ಇಲ್ಲ, ಆಕ್ಚುಲಿ ಈ ಜಾಗಕ್ಕೆ ಅವರೇ ಸೂಕ್ತವಾಗಿರ್ತಾರೆ, ಈ ಜಾಗಕ್ಕೆ ನಾವೇ ಸೂಕ್ತವಾಗಿರ್ತೀವಿ.
ಹಾಂ Okay.
Mister and Missus Ramachari.
So ಈ ಥರದ ಫೋಟೋಸ್ ನಮಗೆ ಸಿಕ್ತು, ಹಾಗಾಗಿ ಹ್ಞೂ ಅನೀಶ್ಗೆ ಒಂದು ಕತೆ ಹೇಳ್ತೀನಿ, ಮಹೇಶ್ ನಿಂಗೂ ಒಂದು ಕತೆ ಹೇಳ್ತೀನಿ.
ಸೂಪರ್ ಆಗಿ ಕ್ರಾಪ್ ಮಾಡಿದ್ದೀರಾ.
ಒಬ್ಬ ಫೇಮಸ್ ವಯಲಿನಿಸ್ಟ್ ಕತೆ ಇದು, ನಮ್ಮಲ್ಲೇ ನಡೆದಿದ್ದು. ಏನಂದರೆ ಅವ್ರು ಇದೇ ಥರ ಅಷ್ಟು ವಯಲಿನ್ ಎಲ್ಲ ನುಡಿಸ್ತಿರ್ತಾರೆ, ಸುಮಾರು ಸೆಲೆಬ್ರಿಟಿಗಳ ಮನೆಗೆ ಫಂಕ್ಷನ್ಗೆ ಹೋಗ್ತಾರೆ. ಏನಾಗುತ್ತೆ, ಒಬ್ಬ ದೊಡ್ಡ ಸೆಲೆಬ್ರಿಟಿ ಮನೆಗೆ ವಯಲಿನ್ ನುಡ್ಸೋಕೆ ಹೋಗ್ತಾರೆ ಅವ್ರ ಮದುವೆಗೆ. ಎಷ್ಟು ಅಮೌಂಟು ಅಂತೆಲ್ಲ ಮಾತಾಡ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್ ಅಮೌಂಟ್ ಹೇಳ್ಬೋದೋ ಏನೋ ಗೊತ್ತಿಲ್ಲ, ಬಟ್ ಸ್ಟಿಲ್ ಹೇಳ್ತೀನಿ, ನಾಲ್ಕು ಲಕ್ಷಕ್ಕೇನೋ ಮಾತಾಡ್ಕೊಂಡಿರ್ತಾರೆ ಅಮೌಂಟು. ನಾಲ್ಕು ಲಕ್ಷ ಏನೋ ಇದು ಮಾಡಿರ್ತಾರೆ ಮದುವೆಗೆ, ನಿಮ್ಮ ರಿಸೆಪ್ಷನ್ಗೆ ನಿಮ್ಮ ಮನೆಗೆ ಬಂದು ನುಡಿಸ್ತೀನಿ ಅಂತ. ಅವರು ದೊಡ್ಡ ಸೆಲೆಬ್ರಿಟಿ ನಾಲ್ಕು ಲಕ್ಷ ಹಾಕೋಕೆ ಹೋಗಿ ನಲ್ವತ್ತು ಲಕ್ಷ ಹಾಕ್ಬಿಟ್ಟಿರ್ತಾರೆ. ಆಮೇಲೆ ಈ ಹುಡುಗ ನಲ್ವತ್ತು ಲಕ್ಷ ಬಂದ್ಬಿಟ್ಟಿದೆ ಸರ್, ದುಡ್ಡು ವಾಪಸ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ಮೂವತ್ತಾರು ಲಕ್ಷ ವಾಪಸ್ಸು ಅವ್ರ ಅಕೌಂಟಿಗೆ ಹಾಕ್ತಾರೆ. ಆಮೇಲೆ ಹೋಗಿ ವಯಲಿನ್ ನುಡಿಸಿ ಬರ್ತಾರೆ. ಅವ್ರು ನುಡ್ಸಿದ್ಮೇಲೆ ಅವ್ರಿಗೆ ಇನ್ನೂ ಒಂದು ಲಕ್ಷನೋ ಐವತ್ತು ಸಾವಿರನೋ ಎಕ್ಸ್ಟ್ರಾ ಏನೋ ದುಡ್ಡು ಕೊಡ್ತಾರೆ ಅವ್ರ ಖುಷಿಗೆ, ತುಂಬ ಚೆನ್ನಾಗಿ ನುಡ್ಸಿದ್ಯಾ ಅಂತ. ಆ ವಯಲಿನಿಸ್ಟ್ ಹೆಸರು ಗೊತ್ತಾ ಅನೀಶ್?
ಗೊತ್ತಿಲ್ಲ.
ಗೊತ್ತಿಲ್ಲ. ಅವ್ರ ಹೆಸರೇ ಅನೀಶ್ ವಿದ್ಯಾಶಂಕರ್ ಅಂತ. ಆ ಸೆಲೆಬ್ರಿಟಿ ಯಾರಂದರೆ ಯಶ್ ಮತ್ತು ರಾಧಿಕಾ ಪಂಡಿತ್ ಅವರು.
ನೀವು ಕೋಟ್ ಮಾಡಿದ ಫಿಗರ್ಸ್ ಎಲ್ಲ ಸರಿಗಿಲ್ಲ, ಬಟ್ ಅದಾಗಿದ್ದು ಕರೆಕ್ಟ್.
ಹೌದಾ? ಅಮೌಂಟು ಜಾಸ್ತಿ ಕಡಿಮೆ ಹೇಳಿದ್ದೀನಿ, ಅದಕ್ಕೆ ಅದನ್ನು ಹೇಳಬಾರ್ದು ಅಂತ. ಸೊ ಮೇಯ್ನ್ ಏನೋ ಮಾರಲ್ ಆಫ್ the story ಏನಂದರೆ, ಅವ್ರು ಹೇಳಿದ ಅಮೌಂಟ್ಗಿಂತ ಒಂದು ಝೀರೋ ಎಕ್ಸ್ಟ್ರಾ ಸೇರಿಸಿ ಅಮೌಂಟು ಜಾಸ್ತಿ ಹಾಕ್ಬಿಟ್ಟಿದ್ರು ಅನೀಶ್ಗೆ, ಅಲ್ವಾ? ಆಮೇಲೆ ಅನೀಶ್ ವಾಪಸ್ ಕೊಟ್ಟರು.
ಬಟ್ ಅದೊಂದು ಮೋರ್ ದೆನ್ that ನನಗೆ ನಮ್ಮ ಯಶ್ ರಾಧಿಕಾ ಅವ್ರ ಮದುವೆ ಅವ್ರನ್ನ ಸ್ಟೇಜ್ ಮೇಲೆ ಕರ್ಕೊಂಡ್ ಬಂದಾಗ ಆ, ಅಲ್ಲಿ ಆಲ್ಮೋಸ್ಟು ನಂಗೆ ಜ್ಞಾಪಕ ಇದ್ದಂಗೆ ಮೋರ್ ದೆನ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಆಗಲೇ ಸೇರ್ಬಿಟ್ಟಿದ್ರು ಅವ್ರು ಬಂದಾಗ.
ಸೊ ಹಾಂ ಹಾಂ ಹಾಂ
ಸೊ ಆ ಒಂದು ಫೀಲ್ ಅವ್ರನ್ನ ಸ್ಟೇಜ್ ಮೇಲೆ ಕರ್ಕೊಂಬಂದಾಗ ಒಂದು ಎನರ್ಜಿ ಇತ್ತಲ್ಲ, that is something ನನಗೆ ಅನ್ಫರ್ಗೆಟಬಲ್. ಆ್ಯಂಡ್ ಯಶ್ ಅವ್ರು ನನಗೆ ಒಂದೇ ಕ್ವೆಶನ್ ಕೇಳಿದ್ದು, ನನ್ನನ್ನು ಈ ಮನೆಗೆ ಕರೆದಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ನಿಮ್ಮ ಹೆಸರು ಲಾಸ್ಟಲ್ಲಿ ವಿದ್ಯಾಶಂಕರ್ ಅಂತಿದೆ, ಅದು ತಮಿಳ್ನವರು ಇಟ್ಕೋತಾರೆ ವಿದ್ಯಾಶಂಕರ್, ನೀವು ತಮಿಳ ಕನ್ನಡನ ಅಂತ.
ಹ್ಞೂ
ನಾನು ಕನ್ನಡ ಅಂದಿದ ತಕ್ಷಣ ಅವ್ರು ಬುಕ್ ತಂದರು.
ಹಾಂ
ಸೊ ಅದು ಒಂದೆಲ್ಲ ಮೆಮೊರೀಸು ಅಂದರೆ ಇದು which we cherish for life time.
ಎಸ್.